ನರೇಂದ್ರ ಮೋದಿ ಅವರು ರಷ್ಯಾ ಯುಕ್ರೇನ್ ವಾರ್ ನಿಂದ್ರಿಸ್ಬಿಡ್ತಾರೆ. ಟಿವಿಯಾಗ ನೋಡ್ಬೇಕು, ಅದೊಂದು ಅಡ್ವರ್ಟೈಸ್ಮೆಂಟ್ ಇದೆ. ಪಾಪ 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 ಮೋದಿಜಿನೇ ವಾರ್ ರುಕೋ ದೀಜಿ ಪಾಪ. ನೀವು ನೋಡಿದ್ರಲ್ಲ? ಪಾಪ ಪಾಪ ನರೇಂದ್ರ ಮೋದಿನೇ ವಾರ್ ರುಕೋ ದೀಜಿ ಪಾಪ. ಲೇ ಮೋದಿಜಿ ಬಸ್ ಕರೋ ಜಿ, झूठ ಮತ್ ಬೋಲೋ ಮೋದಿಜಿ. ನಾಲ್ಕು ಐದು trillion dollar economy, fifth largest economy ಅಂತ ಹೇಳ್ತಾರೆ. ಸ್ವಾಮಿ, ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ನೀವಿರ್ತಕ್ಕಂಥ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ನೋಡಿದ್ರೆ ನಾವು ಪರ್ ಕ್ಯಾಪಿಟಲ್ ಇನ್ಕಮ್ ನಲ್ಲಿ ಪ್ರಪಂಚದಲ್ಲಿ ನೂರ ಇಪ್ಪತ್ತೈದನೇ ಸ್ಥಾನದಾಗಿದ್ದೀವಿ. ಹೊರದೇಶದಲ್ಲಿರ್ತಕ್ಕಂಥ ಸ್ವಿಸ್ ಬ್ಯಾಂಕ್ ಇರ್ತಕ್ಕಂಥ ಹಣವನ್ನ ತಂದು ಸುಮಾರು ಹದಿನೈದು ಲಕ್ಷ ರೂಪಾಯಿ ಎಲ್ಲರ ಅಕೌಂಟ್ಗೆ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಬಿಜೆಪಿ ಇವತ್ತು ಮಾತನಾಡ್ತಾರ? ನಾವ್ ಹೇಳಿದ್ವಿ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಂತ. ಬಿಜೆಪಿ ಮುಖಂಡರುಗಳು ನಮ್ಮ ಹಳ್ಳಿಗಳಿಗೆ ಬಂದ್ರೆ ಪಾಸ್ಬುಕ್ ಕೈಗೆ ಹಿಡ್ಕೊಳ್ರಿ. ಏನ್ ಹಿಡ್ಕೋಬೇಕು? ಪಾಸ್ಬುಕ್ ಕೈಗೆ ಹಿಡ್ಕೊಂಡ್ರಿ. ಸರ್, ಇಲ್ಲಿ ನೋಡಿ, ನಮ್ಮ ಪಾಸ್ಬುಕ್ ನಮ್ಮ ಕೈಯಲ್ಲಿದೆ. ಪ್ರಧಾನಮಂತ್ರಿ ಅವರು ವಾಗ್ದಾನ ಮಾಡಿದ್ರು, ನಮ್ಮ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕಿ ನೀವು ಓಟ್ ಕೇಳಿ, ಇಲ್ಲದ್ರೆ ನೀವು ಓಟ್ ಕೇಳಿಕೊಡುವಂತ ಈ ಸಂದರ್ಭ ಕೇಳಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ದಿನ ಬೆಳಗ್ಗಿದ್ರೆ ನೆಹರು ಸಾಹೇಬ್ರನ್ನ ಬೈತಾರೆ, ಹಗಲಾಗ್ಲೇ ಹೇಳ್ತಾರೆ ಇದು ದೇಶ ಒಡಿಲಿಕ್ಕೆ ಕಾರಣ, ಈ ದೇಶ ಒಡಿಲಿಕ್ಕೆ ಕಾರಣ ನೆಹರು ಅವರಂತ ಇಪ್ಪತ್ನಾಲ್ಕು ತಾಸು ಹೇಳ್ತಾರೆ. ಗಾಂಧೀಜಿ ಅವ್ರನ್ನ ಬೈತಾರೆ. ದಯವಿಟ್ಟು ಇದನ್ನ ಗಮನಕ್ಕಿರಬೇಕು. ಪ್ರತಿಯೊಬ್ಬ ಮುಸಲ್ಮಾನ್ ಇಲ್ಲಿ ಉಳಿದಿರ್ತಕ್ಕಂಥದ್ದು ಈ ದೇಶವನ್ನ ಬೈ ಚಾಯ್ಸ್ ಆಗಿ ತಗೊಂಡು ಉಳಿದಿದ್ದನ್ನ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಮುಸ್ಲಿಂ ಲೀಗ್ ಪಾರ್ಟಿಯ ಜನರಲ್ ಸೆಕ್ರೆಟರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋತೋಗಿರ್ತಾರೆ. ಇಲ್ಲಿರ್ತಕ್ಕಂಥ ಮುಸ್ಲಿಂ ಬಾಂಧವರಿಗೆ ನೀವು ದಯವಿಟ್ಟು ಕೇಳಿಸ್ಕೊಳ್ಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮರು ರಾಜಕೀಯ ಜೀವನ ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿಗೆ ಬರ್ಲಿಕ್ಕೆ ಮುಸ್ಲಿಂ ಸಮಾಜದ ದೊಡ್ಡ ಪಾತ್ರ ಇದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಪದೇ ಪದೇ ಹೇಳ್ತಾ ಇದ್ದಾರೆ, ನಮ್ಮ ಸ್ನೇಹಿತರುಗಳು ಹೇಳ್ತಾರೆ, ಬ್ಯಾಡದಿದ್ರೆ ಪಾಕಿಸ್ತಾನ ಹೋಗ್ಬಿಡ್ಲಿ, ಮುಸ್ಲಿಂ ಸಮಾಜದವರು ಬ್ಯಾಡದಿದ್ರೆ ಪಾಕಿಸ್ತಾನಿಗೆ ಹೋಗ್ಬಿಡ್ಲಿ, ಪಾಕಿಸ್ತಾನಿಗೆ ಹೋಗ್ಬಿಡ್ಲಿ ಅಂತ ಹಗಲಾಲ್ ಹೇಳ್ತಾರೆ. ದಯವಿಟ್ಟು ಕೇಳಿಸ್ಕೊಳ್ಳಿ, ಇದು ಯಾವತ್ತು ವಿಭಜನೆ ಆಯ್ತು. ದಿನ ಬೆಳಗ್ಗಿದ್ರೆ ನೆಹರು ಸಾಹೇಬ್ರನ್ನ ಬೈತಾರೆ, ಹಗಲಾಗ್ಲೇ ಹೇಳ್ತಾರೆ ಇದು ದೇಶ ಒಡಿಲಿಕ್ಕೆ ಕಾರಣ, ಈ ದೇಶ ಒಡಿಲಿಕ್ಕೆ ಕಾರಣ ನೆಹರು ಅವರಂತ ಇಪ್ಪತ್ನಾಲ್ಕು ತಾಸು ಹೇಳ್ತಾರೆ, ಗಾಂಧೀಜಿ ಅವ್ರನ್ನ ಬೈತಾರೆ. ಆಯ್ತು, ಉದಾಹರಣೆಗೆ ಇಟ್ಕೊಳ್ಳೋಣ, ಉದಾಹರಣೆಗೆ ಅವ್ರು ಹೇಳ್ದಂಗೆ ಇರ್ಲಿ. ನೀವು ನೋಡಿದ ನೆಹರು ಸಾಹೇಬ್ರ ಫೋಟೋ ಹಾಕಬೇಕು. ಯಾಕಂದ್ರೆ ಯಾವ ದೇಶ ವಿಭಜನೆ ಆಯ್ತು, ಯಾವ ಪಾಕಿಸ್ತಾನ್ ಒಂದು ಸೆಕ್ಯುಲರ್ ಕಂಟ್ರಿ ಆಗಕ್ಕಿನ್ನ ಒಂದು ಜಾತಿಯ ಮುಸ್ಲಿಂ ದೇಶ ಆಗಕ್ ಹೋಯ್ತು, ಬಹಳಷ್ಟು ಜನರು ಈ ದೇಶವನ್ನು ಬಿಟ್ಟು ಅಲ್ಲಿ ಅಲ್ಲಿ ಗುರುತಿಸ್ಕೊಂಡು ಆ ದೇಶಕ್ಕೆ ಹೋದ್ರು. ನಿಮಗೇನ್ ತೊಂದರೆ ಇದೆ? ಆ ಮುಸ್ಲಿಂ ಸಮಾಜ, ಮುಸ್ಲಿಂ ಬಾಂಧವರು ಅಲ್ಲಿ ಹೋಗಿರ್ತಕ್ಕಂಥವ್ರು ಇಲ್ಲಿದ್ರೆ ಇವತ್ತು ನಿಮ್ ಹಿಂದೂ ಈ ಬಾವುಟನೇ ಹಾರ್ತಾ ಇರ್ಲಿಲ್ಲಲ್ಲ. ಅದಕ್ಕೆ ನೀವು ಹಗಲಾಗ್ಲ ನೆಹರು ಅವ್ರನ್ನ ಭಯಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಯಾರು ಹೋದ್ರು ಅವರು ಪಾಕಿಸ್ತಾನಿಗೆ ಹೋದ್ರು. ಇಲ್ಲಿ ಪ್ರತಿಯೊಬ್ಬ ಮುಸಲ್ಮಾನ್ ಯಾರು ಈ ದೇಶದ ಉಳಿದ ಬೈ ಚಾಯ್ಸ್ ಉಳಿದಿದ್ದಾನೆ. ದಯವಿಟ್ಟು ಇದನ್ನ ಗಮನಕ್ಕಿರಬೇಕು. ಪ್ರತಿಯೊಬ್ಬ ಮುಸಲ್ಮಾನ್ ಇಲ್ಲಿ ಉಳಿದಿರ್ತಕ್ಕಂಥದ್ದು ಈ ದೇಶವನ್ನ ಬೈ ಚಾಯ್ಸ್ ಆಗಿ ತಗೊಂಡು ಉಳಿದಿದ್ದಾನೆ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕಾಗಿ ಕೇವಲ ಚುನಾವಣೆಗೋಸ್ಕರ, ಚುನಾವಣೆ ಬಂದಾಗ ಪದೇ ಪದೇ ಮುಸಲ್ಮಾನರನ್ನ ನೀವು ಪಾಕಿಸ್ತಾನಕ್ಕೆ ಹೋಗ್ರಿ, ಪಾಕಿಸ್ತಾನ ಹೋಗ್ರಿ ಅಂತ ಹೇಳ್ತಕ್ಕಂಥದ್ದು ಹೇಳ್ಬಾರ್ದು. ಆಯ್ತು, ಇವತ್ತು ಮುಸ್ಲಿಂ ಮುಸ್ಲಿಂ ಸಮಾಜದ ಕಾಂಟ್ರಿಬ್ಯೂಷನ್ ಬಗ್ಗೆ ನಾವು ಮಾತನಾಡಬೇಕಾಗತ್ತೆ. ಇವತ್ತು ವಿಶೇಷವಾಗಿ ಅಶ್ಫಾಕುಲ್ಲಾ ಖಾನ್, ಅದ್ರ ಬಗ್ಗೆ ಬಿಜೆಪಿಯವರಾಗ್ಲಿ ಆರ್ ಎಸ್ ಎಸ್ ನವರು ಮಾತನಾಡ್ತಾರ. ಯಾವ ರಾಮದಾಸ್ರವರು ಅವರು ಕೋಕ್ರಿ ಟ್ರೈನ್ ರಾಬರಿಯನ್ನ ಪ್ಲಾನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಿಕ್ಕಳ್ತಾರೆ. ಸಿಕ್ಕಂಡದ ಸಂದರ್ಭದಲ್ಲಿ ಅವರಿಗೆ ಕೋರ್ಟ್ನಲ್ಲಿ ವಿಶೇಷವಾಗಿ ಬ್ರಿಟಿಷರು ಒತ್ತಡವನ್ನು ತರ್ತಾರೆ. ನೀನು ವಿಟ್ನೆಸ್ ಆಗಿ ಯಾರ್ಯಾರು ನಿನ್ ಜೊತೆ ಇದರಲ್ಲಿ ಸಹಪಾಠಿಯಾಗಿ ಭಾಗಿಯಾಗಿ ಕಳ್ತನ ಮಾಡಿದ್ರು ಹೇಳಂತಂದ್ರೆ ಗಲ್ಲಿಗೇರಿಸ್ತಾರೆ. ಆದ್ರೆ ಒಬ್ಬರ ಹೆಸರು ಕೂಡ ಕೊಡೋದಿಲ್ಲ. ಅದು ಅಶ್ಫಾಕುಲ್ಲಾ ಖಾನ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೀನಿ, ದಯವಿಟ್ಟು ಗಮನಿಸ್ಕೊಳ್ರಿ. ಎಲ್ಲರಿಗಿಂತ ಹೆಚ್ಚಾಗಿ ಇವತ್ತು ಆಸಿಫ್ ಅಲಿನ ನಾನು ಅನ್ಸ್ಬೇಕು. ಯಾರು ಆಸಿಫ್ ಅಲಿ? ಏನು ದಿನ ಬೆಳಗ್ಗೆ ಎದ್ರೆ ಭಗತ್ ಸಿಂಗ್ ಬಗ್ಗೆ ಬಿಜೆಪಿ ಅವರು ಆರ್ ಎಸ್ ನವರು ಮಾತನಾಡ್ತಾರೆ. ಭಗತ್ ಸಿಂಗ್ ಕೇಸು ಬ್ರಿಟಿಷ್ ವಿರುದ್ಧ ಯಾವುದೇ ಹಿಂದೂ ಲಾಯರ್ ತಗೊಳೋದಿಲ್ಲ. ಅದು ತಗೊಂಡಿರ್ತಕ್ಕಂಥದ್ದು ಆಸಿಫ್ ಅಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಸೈಯದ್ ಆಗಾ ಅಂತ ಹೇಳಿ ಜಡ್ಜು ಜಬ್ಬರ್ ಸಾಬ್, ಸೈಯದ್ ಆಗಾ ಅಂತ ಜಡ್ಜು ಮೂರು ಜಡ್ಜ್ ಬೆಂಚ್ನಲ್ಲಿ ಗಲ್ಲಿಗೆ ಶಿಕ್ಷೆಯನ್ನು ಕೊಡಬೇಕಂತ ಸಂದರ್ಭದಲ್ಲಿ ಎರಡು ಜಡ್ಜ್ ಜಡ್ಜ್ಗಳು ಭಗತ್ ಸಿಂಗಿಗೆ ಗಲ್ಲಿಗೆ ಅವರು ಕನ್ವಿಕ್ಷನ್ ಅನ್ನು ಬರೀತಾರೆ. ಸೈಯದ್ ಆಗಾ ಏನಿದಾರಲ್ಲ, ಇವರು ಮುಸಲ್ಮಾನರು, ಅವರು ನನಗೆ ಕೆಲಸ ಹೋದ್ರು ಪರವಾಗಿಲ್ಲ, ನಾನು ಭಗತ್ ಸಿಂಗ್ ವಿರುದ್ಧವಾಗಿ ಗಲ್ಲು ಶಿಕ್ಷೆಯ ಆರ್ಡರ್ ಅನ್ನು ಬರೆಯೋದಿಲ್ಲ ಅಂತ ಹೇಳ್ತಕ್ಕಂಥದ್ದು ಸೈಯದ್ ಆಗಾ ಮುಸಲ್ಮಾನರಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಕೆಲಸ ಬಯಸ್ತೇನೆ. ಇವತ್ತೆಲ್ಲರಿಗಿಂತ ಹೆಚ್ಚಾಗಿ ಇವತ್ತು ಬ್ರಿಗೇಡಿಯರ್ ಉಸ್ಮಾನ್, ನೀವೆಲ್ಲ ಮರ್ತು ಬಿಟ್ಟಿದ್ದೀರಿ. ಬ್ರಿಗೇಡಿಯರ್ ಉಸ್ಮಾನ್ಗೆ ಯಾವ ಹಿಂದೂ ಪಾಕಿಸ್ತಾನ್ ಇಂಡಿಯಾ ಬೈಫರ್ಕೇಶನ್ ಆಗ್ತತೆ, ಅಲ್ಲಿ ಪಾಕಿಸ್ತಾನ ಅವರು ಬ್ರಿಗೇಡಿಯರ್ ಉಸ್ಮಾನ್ ಅವರಿಗೆ ಹೇಳ್ತಾರೆ, ನೀನು ಬಂದ್ಬಿಡು ಈ ದೇಶದ ಮೇಜರ್ ಮಾಡ್ತೀನಿ ಅಂತ ಹೇಳ್ತಾರೆ. ಅವನ ಮೇಲೆ ಐವತ್ತು ಸಾವಿರ ರೂಪಾಯಿ ಇನಾಮನ್ನು ಇಟ್ಟಿರ್ತಾರೆ. ಮೂವತ್ತಾರು ವರ್ಷದ ಯುವಕ ಈ ದೇಶಕ್ಕೆ ಹೋರಾಟಕ್ಕಾಗಿ ಜೀವನ ಕೊಟ್ಟಿರ್ತಕ್ಕಂಥದ್ದು ಈ ಉಸ್ಮಾನ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇನ್ಕಲಾಬ್ ಜಿಂದಾಬಾದ್ ಹೇಳಿರ್ತಕ್ಕಂಥದ್ದೇ ಮುಸಲ್ಮಾನ್. ಎಲ್ಲರಿಗಿಂತ ವಿಶೇಷವಾಗಿ ಮೌಲಾನಾ ಆಜಾದ್ ನಾನು ನೆನೆಸ್ಬೇಕು. ಇವತ್ತು ದಯವಿಟ್ಟು ಕೇಳಿಸ್ಕೊಳ್ಳಿ ಮಾಧ್ಯಮದವರು ಇಲ್ಲದೆ ಆಸಿಂ ಪ್ರೇಮ್ಜಿ ಬಗ್ಗೆ ನಾವು ಮಾತನಾಡ್ಬೇಕು. ಎಲ್ಲರೂ ಮರ್ತು ಬಿಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರು ದಯವಿಟ್ಟು ನೀವು ನೆನ್ಸ್ಕೊಳ್ಳಿ, ಆಸಿಂ ಪ್ರೇಮ್ಜಿ ಅವರು ಈ ದೇಶಕ್ಕೆ ಮೂವತ್ತು ಬಿಲಿಯನ್ ಡಾಲರ್, ಎಷ್ಟು? ಆಸಿಂ ಪ್ರೇಮ್ಜಿ ಅವರು ಮೂವತ್ತು ಬಿಲಿಯನ್ ಡಾಲರ್ ಚಾರಿಟಿ ರೂಪದಲ್ಲಿ ಕೊಟ್ಟಿದ್ದಾರೆ. ಮೂವತ್ತು ಬಿಲಿಯನ್ ಡಾಲರ್ ಅಂದ್ರೆ ಎರಡು ಲಕ್ಷದ ಐವತ್ತು ಸಾವಿರ ಕೋಟಿ.
ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇಲ್ವಾ? ಇದ್ರ ಬಗ್ಗೆ ಒಳ್ಳೇದು ಮಾತನಾಡಕ್ ಆಗೋದಿಲ್ವಾ? ಅದಕ್ಕೆ ಚುನಾವಣೆ ಬಂದಿದ್ದಾವೆ, ಕೇವಲ ಮುಸಲ್ಮಾನರನ್ನ ಗುರಿ ಮಾಡಿ ಹಿಂದುತ್ವ ಬಗ್ಗೆ ಮಾತನಾಡಿ, ರಾಮ್ ಟೆಂಪಲ್ ಬಗ್ಗೆ ಮಾತನಾಡಿ ಓಟನ್ನು ಕೇಳಲಿಕ್ಕೆ ಹೋಗ್ಬೇಡಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನರೇಂದ್ರ ಮೋದಿ ಅವರಿಗೆ ನಾವು ಯಾವಾಗ ಅಧಿಕಾರನ ವಾಪಸ್ ಕೊಟ್ಟಿವಿ ಎರಡ್ ಸಾವಿರದ ಹದಿನಾಲ್ಕು ಇಸ್ವಿಯಲ್ಲಿ, ಅವಾಗ ಈ ದೇಶದ ವಹಿವಾಟು ಎರಡು ಪಾಯಿಂಟ್ ನಾಲ್ಕು ಟ್ರಿಲಿಯನ್ ಡಾಲರ್. ಅಗಲಾಗ್ಲ ನಮ್ಮನ್ನು ಕೇಳ್ತಾರೆ, ಎಪ್ಪತ್ತು ವರ್ಷದಾಗ ಏನಾಗೈತೆ, ಎಪ್ಪತ್ತು ವರ್ಷದ ಏನಾಗೈತೆ ಅಂತ ಹೇಳಿ. ನೀವು ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ಕರ್ಮಕಾಂಡ ಜನರಿಗೆ ಹೇಳಿ. ಯಾವ ಎರಡು ಪಾಯಿಂಟ್ ಎರಡು ಟ್ರಿಲಿಯನ್ ಟ್ರಿಲಿಯನ್ ಡಾಲರ್ ಇರ್ತಕ್ಕಂಥ ಎಕನಾಮಿ ಇವತ್ತು ನಾಲ್ಕು ಟ್ರಿಲಿಯನ್ ಡಾಲರ್ ಆಗಿಲ್ಲ. ಏನು ಇವತ್ತು ಅದೇ ಚೈನಾ ಯಾವ ಎರಡು ಸಾವಿರ ಹದಿನಾಲ್ಕು ಇಸ್ವಿನಲ್ಲಿ ಹತ್ತು ಟ್ರಿಲಿಯನ್ ಡಾಲರ್ ಇತ್ತು, ಇವತ್ತು ಇಪ್ಪತ್ತು ಟ್ರಿಲಿಯನ್ ಡಾಲರ್ ಆಗಿದೆ. ಯಾವ Bangladesh G D P per capital ಏನಿತ್ತು, ಸುಮಾರು ಎಪ್ಪತ್ತೇಳು ಸಾವಿರ ಇರ್ತಕ್ಕಂಥ Bangladesh G D P per capital income ಇವತ್ತು ಎರಡು ಸಾವಿರ ಎರಡು ಲಕ್ಷದ ಮೂವತ್ತು ಸಾವಿರ ಆಗಿದೆ. ನಮ್ದು ಎರಡು ಸಾವಿರ ಹದಿನಾಲ್ಕನೇ ಇಸ್ವಿ ಇರ್ತಕ್ಕಂಥ ತೊಂಬತ್ತೇಳು ಸಾವಿರ ಪರ್ ಕ್ಯಾಪಿಟಲ್ ಇನ್ಕಮ್ ಇವತ್ತು ಒಂದು ಲಕ್ಷದ ಎಂಬತ್ತು ಸಾವಿರ ಆಗಿದೆ. ಬಾಂಗ್ಲಾದೇಶಿಗೆ ನಾವು ಹೋಲಿಸ್ಕೊಂಡು ನೋಡಿದ್ರೆ ನಾವು ಅವ್ರ ಹತ್ರಕ್ಕೂ ಇಲ್ಲ. ನಾಲ್ಕು ಐದು trillion dollar economy, fifth largest economy ಅಂತ ಹೇಳ್ತಾರೆ. ಸ್ವಾಮಿ, ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ನೀವಿರ್ತಕ್ಕಂಥ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ನೋಡಿದ್ರೆ ನಾವು ಪರ್ ಕ್ಯಾಪಿಟಲ್ ಇನ್ಕಮ್ ನಲ್ಲಿ ಪ್ರಪಂಚದಲ್ಲಿ ನೂರ ಇಪ್ಪತ್ತೈದನೇ ಸ್ಥಾನದಾಗಿದ್ದೀವಿ. ಹೊರದೇಶದಲ್ಲಿರ್ತಕ್ಕಂಥ ಸ್ವಿಸ್ ಬ್ಯಾಂಕ್ ಇರ್ತಕ್ಕಂಥ ಹಣವನ್ನ ತಂದು ಸುಮಾರು ಹದಿನೈದು ಲಕ್ಷ ರೂಪಾಯಿ ಎಲ್ಲರ ಅಕೌಂಟ್ಗೆ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಬಿಜೆಪಿ ಇವತ್ತು ಮಾತನಾಡ್ತಾರ? ನಾವ್ ಹೇಳಿದ್ವಿ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಂತ. ಬಿಜೆಪಿ ಮುಖಂಡರುಗಳು ನಮ್ಮ ಹಳ್ಳಿಗಳಿಗೆ ಬಂದ್ರೆ ಪಾಸ್ಬುಕ್ ಕೈಗೆ ಹಿಡ್ಕೊಳ್ರಿ. ಏನ್ ಹಿಡ್ಕೋಬೇಕು? ಪಾಸ್ಬುಕ್ ಕೈಗೆ ಹಿಡ್ಕೊಂಡ್ರಿ, ಸರ್ ಇಲ್ಲಿ ನೋಡಿ ನಮ್ಮ ಪಾಸ್ಬುಕ್ ನಮ್ಮ ಕೈಯಲ್ಲಿದೆ, ಪ್ರಧಾನಮಂತ್ರಿ ಅವರು ವಾಗ್ದಾನ ಮಾಡಿದ್ರು, ನಮ್ಮ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕಿ ನೀವು ಓಟ್ ಕೇಳಿ, ಇಲ್ಲದ್ರೆ ನೀವು ಓಟ್ ಕೇಳ್ಕೊಡು ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ನರೇಂದ್ರ ಮೋದಿ ಅವರು ರಷ್ಯಾ ಯುಕ್ರೇನ್ ವಾರ್ ನಿಂದ್ರಿಸ್ಬಿಡ್ತಾರೆ, ಟಿವಿಯಾಗ ನೋಡ್ಬೇಕು, ಅದೊಂದು ಅಡ್ವರ್ಟೈಸ್ಮೆಂಟ್ ಇದೆ. ಪಾಪ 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 ಮೋದಿಜಿನೇ ವಾರ್ ರುಕೋ ದೀಜಿ ಪಾಪ. ನೀವು ನೋಡಿದ್ರಲ್ಲ, ಪಾಪ ಪಾಪ ನರೇಂದ್ರ ಮೋದಿನೇ ವಾರ್ ರುಕೋ ದೀಜಿ ಪಾಪ. ಲೇ ಮೋದಿಜಿ ಬಸ್ ಕರೋ ಜಿ, झूठ मत बोलो मोदी जी, खुदा के पास जाना है, ना हाथी है ना घोड़ा है, वो पैदल ही जाना है. ಮೋದಿಜಿ ಅವರೇ ಸುಳ್ಳು ಹೇಳಕ್ ಹೋಗ್ಬೇಡ್ರಿ, ಎಲ್ಲರ ಮೇಲೆ ಹೋಗ್ಬೇಕು, ಅಲ್ಲಿ ಆನೆ ಎಲ್ಲ ಕುದುರೆ ಎಲ್ಲ ನಡ್ಕಂಡೆ ಹೋಗ್ಬೇಕು. ದಯಮಾಡಿ ಸುಳ್ಳು ಹೇಳೋದ್ ನಿಂದ್ರಿಸ್ರಿ ಮಾಧ್ಯಮ ಮುಖಾಂತರ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಪ್ರಶ್ನೆ ಇದೆ, ಯಾವ ನರೇಂದ್ರ ಮೋದಿ ಅವರು ರಷ್ಯಾ ಯುಕ್ರೇನ್ ವಾರ್ನ ನಿಂದ್ರಿಸ್ತಾರೆ? ನಮ್ಮ ಮಹದಾಯದ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಕ್ಕಾಗಲ್ಲ ಅವರಿಗೆ. ದಯವಿಟ್ಟು ಮಾಧ್ಯಮ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ, ಯಾವ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು, ಇಸ್ ದೇಶ ಕೋ ಮೈ ಬಿಕ್ನೆ ನಹೀ ದೂಂಗಾ, ಇಸ್ ಸೌಗಂಧ ಹೈ is ಮಿಟ್ಟಿ ಕಿ, इस देश को मैं बिकने नहीं दूंगा, सौगंध है इस मिट्टी की, इस देश को मैं बिकने नहीं दूंगा। मोदी जी आपने कहा था कि नहीं, ये बात बताइए। ಒಂದೇ ಒಂದು ಪ್ರಶ್ನೆ ಮೋದಿಜಿ, ಯಾವ ಬಿ ಎಸ್ ನಲ್ಲೂ ನೀವು ಬರಕ್ಕೆ ಮೊದಲನೇ ಎರಡು ಸಾವಿರದ ಹದಿನಾಲ್ಕು ಇಸ್ವಿನಲ್ಲಿ ಮೊದಲನೇ ಸ್ಥಾನದಲ್ಲಿತ್ತು, ಇವತ್ತು ಬಿ ಎಸ್ ಎನ್ ಎಲ್ ಫಿನಿಶ್. ಇವತ್ತು ನರೇಂದ್ರ ಮೋದಿ ಅವರು ಬಂದಾಗ್ಲಿಂದ ಸುಮಾರು ಸೆಂಟ್ರಲ್ ಗವರ್ಮೆಂಟ್ ಇರತಕ್ಕಂಥ ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಇಪ್ಪತ್ತ್ ಮೂರು ಕಂಪನಿಗಳು ಮಾರ್ಬಿಟ್ಟಿದ್ದಾರೆ. ಎಷ್ಟು ಮಾರಿದ್ದಾರೆ? ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ನಿಮ್ಮ ಹತ್ತು ವರ್ಷದ ಅವಧಿಯಲ್ಲಿ ಪ್ರಧಾನಮಂತ್ರಿ ಅವರು ಇಪ್ಪತ್ತ್ ಮೂರು ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಮಾರಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ಯಾವ ಐವತ್ತೆಂಟು ರೂಪಾಯಿ ಒಂದು ಡಾಲರ್ ಇತ್ತು, ಇವತ್ತು ಎಂಬತ್ನಾಲ್ಕು ರೂಪಾಯಿ ಆಗಿದೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ?